ಇವಾಗ ನಾವು ಹೊರಗಡೆ ಇದ್ದಾಗ ನಮ್ಮ ಪರ್ಸನಲ್ ಲೈಫ್ ತುಂಬಾ ಚೆನ್ನಾಗಿ ಬಿಲ್ಡ್ ಮಾಡ್ಕೊಂಡಿರ್ತೀವಿ. ಮತ್ತೆ ಇಲ್ಲಿ ಏನೇನೋ ಆಗಿರುತ್ತೆ, ಎಲ್ಲ ಸಮಯ ಹೇಳಿ ಕೇಳಿ ಬರಲ್ಲ. ಇವಾಗ ನೋಡಿ, ನೀವು ಒಳಗಡೆ ಇದ್ದಾಗ ನಿಮ್ದೇ ಮ್ಯಾಟರ್ಗಳು ಒಂದಷ್ಟು ಬೇರೆ ಬೇರೆ ತರದ ರೂಪ ಪಡ್ಕೊಳ್ತು. ಹಂಗೆ ಮೋಕ್ಷಿತಾ ಅವ್ರು ಕೂಡ, ಅವರು ಸೀರಿಯಲ್ ಮಾಡುವಷ್ಟು ದಿನ ಯಾವುದೇ ತರದ ನೆಗೆಟಿವಿಟಿ ಇರ್ಲಿಲ್ಲ. ಬಟ್ ಒಳಗ್ ಹೋದ್ಮೇಲೆ ಯಾಕೆ ಆ ತರ ಆ ವ್ಯಕ್ತಿ ಮೇಲೆ ಅವ್ರ ವಿರುದ್ಧ ನೆಗೆಟಿವ್ ನ ಸ್ಪ್ರೆಡ್ ಮಾಡೋದು, ಅವ್ರ ಹಳೆಯ ವಿಷಯಗಳನ್ನೆಲ್ಲ ಕೆದ್ಕೋದು?
ಮೇಡಮ್, ಅದು ನಾನು ಅವ್ರ ಪರ್ಸನಲ್ ಲೈಫ್ ಮಾತಾಡೋಷ್ಟು ದೊಡ್ಡವನಲ್ಲ ಮೇಡಮ್. ನನ್ಗೆ ಅದು ಅವಶ್ಯಕ ಅಲ್ಲ.
ಅಲ್ಲ, ನಿಮ್ದು ಇತ್ತಲ್ಲ.
ನಾನು ಹೇಳ್ತಾ ಇರೋದು ಏನಕ್ಕೆ ಅಂದ್ರೆ, ನನ್ಗದು ಅವಶ್ಯಕತೆನೂ ಇಲ್ಲ. ನಾನು ನಂಬಿರೋ ತತ್ವ ಏನು ಜೀವನದಲ್ಲಿ ಅಂದ್ರೆ, ನೋಡಪ್ಪ, ನೀನು ಬೇರೆಯವ್ರ ಬಗ್ಗೆ ಮಾತಾಡ್ತಾ ಇದೀಯಾ ಅಂದ್ರೆ ನಿನಗೆ ಅವ್ರನ್ನ ನೋಡ್ಕೊಳೋ ತಾಕತ್ತಿದ್ರೆ, ಆ ಕೆಪಾಸಿಟಿ ಇದ್ರೆ ಅವ್ರ ಬಗ್ಗೆ ಮಾತಾಡು, ಇಲ್ಲ ಅವ್ರ ಅಪ್ಪ ಅಮ್ಮನ ಮಾತಾಡ್ರಿ. ಅದು ಬಿಟ್ಟು ಯಾವ್ದೋ ಥರ್ಡ್ ಕ್ಲಾಸ್ ನನ್ನ ಮಗ ಎಲ್ಲೋ ಕೂತ್ಕೊಂಡು ನಾವೇನೋ ಮಾಡಿರ್ತೀವಂತೆ ಕತೆಗಳ್ನ, ಆ ಕತೆಗಳ್ನ ತೆಕ್ಕೊಂಡು ಅದೇನೋ ಮಾತುಕತೆ ಮಾತಾಡ್ತಾರೆ ಅಂದ್ರೆ they are not worth it. ನಮ್ಮ ಟೈಮ್ಗೆ ಅವ್ರು ವರ್ತಲ್ಲ. ಆಮೇಲೆ Moksh is a very wonderful sweet women, ನನಗೆ ಗೊತ್ತು. I been there for 70 days with her. So ಹಂಗಿದ್ದಾಗ ಆ ಹುಡುಗಿ ಪಾಪ, ಆ ಹುಡುಗಿ ಬಗ್ಗೆ ಈ ತರ ಚೀಪಾಗೆಲ್ಲ ಮಾತಾಡ್ತಾ ಇದ್ದಾರೆ ಅಂದ್ರೆ ಡಸಂಟ್ ಲುಕ್ ಗುಡ್. ಆಮೇಲೆ ಅವ್ರವ್ರ ಸ್ಟ್ಯಾಂಡರ್ಡ್ಸ್ ಅವ್ರಿಗೆ ಬಿಟ್ಬಿಡೋಣ, ನಮ್ಗೆ ಅದು ಅವಶ್ಯಕತೆನೂ ಇಲ್ಲ. ಅದ್ರ ಬಗ್ಗೆ ನಾವು ಮಾತಾಡೋಕ್ಕೂ ನನ್ಗೆ ಇಂಟ್ರೆಸ್ಟ್ ಇಲ್ಲ. ಯಾಕಂದ್ರೆ ಇವಾಗ ನನ್ನ ಬಗ್ಗೆ ಯಾರೋ ಮಾತಾಡ್ತಾನೆ, ತಿಂಗಳಾದ್ರೆ ನನ್ನ ಪೇಮೆಂಟ್ ನಾನೇ ಕಟ್ಟೋದು, ನನ್ನ EMI ನಾನೇ ಕಟ್ಟೋದು, ನನ್ನ ಖರ್ಚುಗಳು ನಾನೇ ನೋಡೋದು, ನನ್ನ ಶೋಕಿ ನಾನೇ ಮಾಡೋದು. ಹಂಗಿದ್ದಾಗ ಯಾವನೋ ಎಲ್ಲೋ ಕುತ್ಕೊಂಡು ಮಾತಾಡ್ತಾವನೆ ಅಂದ್ರೆ ಅವ್ನು ಬೊಗಳ್ಕೊಳ್ಳಿ, ನನಗೇನು. ತಾಕತ್ತಿದ್ದವನ್ ಏನ್ ಮಾಡ್ತಾನೆ, ಮುಂದೆ ಬರ್ತಾನೆ, ಹಿಂಗೆ ಅಂತ ಹೇಳ್ತಾನೆ. ಅದು ಅವಾಗ ಬೇರೆ ಕತೆಗಳು. ಎಲ್ಲೋ ಕೂತ್ಕೊಂಡು ಮಾತಾಡೋನಿಗೆ ನಾವು ತಲೆ ಕೆಡ್ಸ್ಕೊಂಡ್ರು ಅದು ವೇಸ್ಟ್ ಆಫ್ ಟೈಮ್ ಅಂತ.
ಅಂದ್ರೆ ಒಂದು ಹುಡುಗಿ ವಿಚಾರಕ್ಕಂತ ಬಂದಾಗ ನಿಮ್ಗೆ ಗೊತ್ತು ಹುಡುಗಿರ್ ಲೈಫ್ ಎಷ್ಟು ಮ್ಯಾಟರ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಒನ್ಸ್ ಬಿಳಿ ಬಟ್ಟೆ ಮೇಲೆ ಕಪ್ ಚುಕ್ಕೆ ಬಿತ್ತು ಅಂದ್ರೆ ಅದೇನ್ ಕ್ಲೀನ್ ಮಾಡಿದ್ರು ಹೋಗಲ್ಲ.
ಆ ಥರ ಏನಿಲ್ಲ ಮೇಡಮ್, ಏನಿಲ್ಲ. ಗರ್ಲ್ಸು ಸ್ಟ್ರಾಂಗ್ ಅವ್ರು ಇವಾಗ, they are equal to us. ಆ ಥರ ಏನು ಇಲ್ಲ. ಮೋಕ್ಷಿ ಅಂತೂ ಇದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳಲ್ಲ ಅನ್ಸುತ್ತೆ ನನ್ಗೆ. ಮಾತಾಡ್ಕೊಳ್ಳಿ ಬಿಡ್ರಿ. ಅವಳು ಅಕಸ್ಮಾತ್ ಆ ಥರ ಲೆವೆಲ್ಗೆ ತೊಂದರೆ ಆಯ್ತು ಅಂದ್ರೆ ನಾವೆಲ್ಲ ಅವಳ ಜೊತೆಗಿದ್ದೀವಿ, ನಾವು ನಿಂತ್ಕೊಂತೀವಿ. ಆಮೇಲೆ ಈ ತರ ಒಂದು ಹುಡುಗಿ ಬಗ್ಗೆ ನೀವ್ ಹೇಳ್ದಂಗೆ ಒಂದು ಹುಡುಗಿ ಬಗ್ಗೆನೂ ಯೋಚನೆ ಮಾಡದೆ ಈ ತರ ಎಲ್ಲ ಮಾತಾಡ್ತಾವ್ರೆ, ಈ ತರ ಎಲ್ಲ ಹಬ್ಬಿಸ್ತವ್ರೆ ಅಂದ್ರೆ ಥರ್ಡ್ ಕ್ಲಾಸ್ಗಳ ಬಗ್ಗೆ ಮಾತಾಡೋದೇ ಬೇಡ, ಬಿಟ್ಬಿಡ್ರಿ ಆ ವಿಷಯ.
ಓಕೆ ಸರ್, ಇವಾಗ ನೋಡಿ ಎಷ್ಟು ನೀವು ಜಾಯ್ಫುಲ್ ಆಗಿ ಮಾತಾಡ್ತೀರಾ, ಅದ್ ಹೆಂಗ್ ನೀವು ಮನೆ ಒಳಗ್ ಹೋದಾಗ ನಿಮ್ ಬಗ್ಗೆ ಕಾಂಟ್ರವರ್ಸಿ ಮಾಡ್ಬೇಕು ಅಂತ ಅದ್ ಹೆಂಗ್ ಅನ್ಸ್ತು ಅಷ್ಟು ಜನರಿಗೆ?
ಮೇಡಮ್ ಏನಿಲ್ಲ, ಅದು ಪಾಪ ಕೆಲ್ಸ ಕಾರ್ಯ ಇರಲ್ವಲ್ಲ ಅವ್ರಿಗೆ. ಅವರು
ನೀವು ಸಂಬಳ ಕೊಟ್ರ ಸರ್ ಅವ್ರಿಗೆ?
ಕೊಡ್ಬೇಕಾಯ್ತು ಆಕ್ಚುಲಿ. ಪಾಪ ಇಷ್ಟು ಕಷ್ಟಪಟ್ಟು ಹೆಸರೆಲ್ಲ ತಂದವ್ರು ನಂದು, ಅವ್ರಿಗೆ ಕೊಡ್ದೆ ಇನ್ ಯಾರು ಕೊಡೋಣ. ಅದು ಏನಂತಾರೆ ಅಂದ್ರೆ, ಏನ್ ಮಾಡಕ್ ಕೆಲ್ಸಗಳಿಲ್ವಲ್ಲ ಅಂಥವ್ರಿಗೆ ಪಾಪ ಈ ತರ ಕಾಂಟ್ರವರ್ಸಿ ಮಾಡೋಣ, ಇಲ್ಲ ಯಾವ್ದೋ ಒಂದು ಅಲ್ಲ. ನನಗೆ ತುಂಬಾ ನೋವಾಗ್ತಿರೋದು ಏನ್ ವಿಷಯ ಅಂದ್ರೆ, ನಂದು ಪರ್ಸನಲ್ ಲೈಫ ಏನಾದ್ರೂ ಮಾಡ್ಕೊಳ್ಳಿ, ಏನಾದ್ರೂ ಕತೆ ಮಾಡ್ಲಿ. ಪಾಪ ಯಾವ್ದೋ ಒಂದು ಹುಡುಗಿ ಇದ್ದಾಗ ಆ ಫೋಟೋಗಳಲ್ಲಿ ಅದು ನಮಗ್ ಸಂಬಂಧಪಟ್ಟಿರೋದಾಗ್ಲಿ, ನಮ್ಗೆಂತ ಇರಿಟೇಷನ್ ಅಂದ್ರೆ, ಅದು ತಾಕತ್ ಇದ್ರೆ ಮುಂದೆ ಬಂದ್ ಮಾತಾಡಿದ್ರೆ ಇವತ್ತು ಕತೆನೇ ಬೇರೆ ಮಾಡಿಕ್ತಿದ್ದೆ ನಾನು. ಆ ಹುಡುಗಿದ್ ಎತ್ಕೊಂಡೋಗಿ ಈ ತರ ಎಲ್ಲ ಫೋಟೋ ಹಾಕೋರೆ ಅಂದ್ರೆ ತುಂಬಾ ತಪ್ಪು ಅದೆಲ್ಲ.
ಸರ್, ಇನ್ನೊಂದು ನಿಮ್ ವೈಫ್ ದುಡ್ಡೆಲ್ಲ ಕೊಟ್ಟು ಸೆಟ್ಲ್ ಮಾಡಿದ್ದಾರೆ ಅಂತ ಎಲ್ಲ ಬಂದಿತ್ತು.
ಹೌದು ಹೌದು, ಇವಳಿಗೆ ತಲೆ ಇಲ್ಲ ಮೇಡಮ್. ಹೋಗ್ಬಿಟ್ಟು ಆ ನನ್ ಮಕ್ಳೇನೋ ಕೇಳ್ತಾರೆ, ಹಾಕಿದ್ರೆ ಹಾಕೊಂಡ್ ಹೋಗ್ಬೇಕಾಗಿತ್ತು. ಯಾಕಂದ್ರೆ ಮಾಡಿರೋದೇ ಉಂಟಂತೆ ನಾವು, ಅದ್ರೇನು ಇವ್ ನನ್ ಮಕ್ಳೇ ನಮ್ನೆ ಎದುರ್ಸೋದು. ನನಗ್ ಕೇಳಲಿ, ಇನ್ನ 3 ಫೋಟೋ ಎಕ್ಸ್ಟ್ರಾ ಕೊಡ್ತೀನಿ, ಚೆನ್ನಾಗಿರೋದೇ ಅವ್ರಿಗೆ. ಕಿತ್ತೋದ್ ನನ್ ಮಕ್ಳು ಹಾಕಣಂದ್ರೆ ಹಾಕೊಳ್ಳಿ, ನಾನು ಇದನ್ನ ಹೇಳಿ ಹಾಕಣಂಗಿದ್ರೆ ಇನ್ನ ಹಾಕೊಳಕ್ ಹೇಳಿ ಅವ್ರಿಗೆ, ನಮ್ಗೇನ್ ತಲೆನೋವಿಲ್ಲ.
ಆಮೇಲೆ ನನಗೆ ಹೆಂಗ್ ಹ್ಯಾಂಡಲ್ ಮಾಡ್ಬೇಕು ನನ್ನ ಫ್ಯಾಮಿಲಿನ ಅಂತ ಗೊತ್ತು, ನಾನು ಹ್ಯಾಂಡಲ್ ಮಾಡ್ತೀನಿ.